ನಾವು ನಾ ಬೈರ್ಕೂರ್ಗೆ ಬಂದಿದ್ದೆ ಬೈರ್ಕೂರಿಂದ ಬರ್ತಿವಾಗ ಮತ್ತೆ ಈ ಮಗು ಅಂಜುಬಾಸ್ ಅವ್ರಿಗೆ ಗಮನಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕೂಡಲೇ ನಾನು ಆ ಕಡೆ ಬಂದೆ ಮತ್ತೆ ಬಾಸ್ ಎಲ್ಲ ಹೋಗ್ತೈ ಅಂತ ಕೇಳಿದಾಗ ಈ ತರ ಮುರೈ ದೇಸಾಯಿ ಶಾಲೆ ಹತ್ರ ಹೋಗ್ತಾ ಇದ್ದೀವಿ ಸಮಾಚಾರ ಅಂದಾಗ ಮಗುನ ಶಾಲೆಯಲ್ಲಿ ಈ ತರ ಹೊಡೆದಿದ್ದಾರೆ ಅಂತ ನೋಡಿದಾಗ ಇಲ್ಲಿ ಬಿಡಿ ಬಸ್ ಒಂದು ಅವಕಾಶ ಮಾಡಿಕೊಡಿ ನಾನು ಹೇಳಿದೆ ಬಟ್ ಆ ಶರ್ಟ್ ಬಿಚ್ ನೋಡಿದಾಗ ನನಗೆ ಅಳುನೆ ಬಂದ್ಬಿಡ್ತು ಆ ರೀತಿ ಹೊಡೆದಿದ್ದಾನೆ ಇಲ್ಲಿ ವಾರ್ಡಲ್ ನಲ್ಲಿ ಇನ್ಚಾರ್ಜ್ ಹಾ ಇದು ಯಾವ ರೀತಿ ಸರಿ ಅಂತ ಹೇಳ್ತೀನಿ ಕೂಡಲೇ ಅಂಜು ಬಾಸರ ಆ ಶಾಲೆಗೆ ಭೇಟಿ ಕೊಟ್ಟು ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಂಜು ಬಾಸ್ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದಾರೆ ಅದೇ ರೀತಿ ತಾಲೂಕಿನ ದಂಡಾಧಿಕಾರಿಗಳಿಗೆ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿರುವಂತಹ ರಾಮಚಂದ್ರ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ ನಮ್ಮ ಅಂಜು ಬಾಸ್ ಅವರು ಕೂಡಲೇ ಅದೇನಿದೆ ಕ್ರಮ ತಗೋಬೇಕು ಮುಂದಿನ ಈ ರೀತಿ ಯಾವುದೇ ರೀತಿ ಆಗ್ಬೇಕು ಮಗುನ ಭಯ ಇಡಿಸ್ತಾರೆ ನಾನು ಇಲ್ಲ ಅಂದಿಲ್ಲ ಅದೇ ಯಾವ ರೀತಿ ಇರಿಸಬೇಕು ಅದೇ ರೀತಿ ಇರಿಸಬೇಕು ಈ ರೀತಿ ಏನೋ ಸತ್ತೋಗ್ ಬಿಟ್ಟಿದ್ರೆ ಯಾರಿ ಹೊಣೆ ಇದಕ್ಕೆ ಸತ್ತೋಗ್ಬಿಟ್ರಿ ಇಲ್ಲೇ ಬೇಕಾದ್ರೆ ಹೋಣ್ ಬಿಡ್ತಾ ಇದ್ರಿ ಶಾಲೆಯಲ್ಲಿ ಮುರೈ ದೇಸಾಯಿ ಶಾಲೆಯಲ್ಲಿ ಹಾ ಒಳ್ಳೆ ಹೆಸರು ಇದೆ ಮುರಾಯಿ ದೇಸಾಯಿ ಶಾಲೆಗೆ ಆದ್ರೆ ನಮ್ಮ ಮುಳುಬಾಗಿಲ್ ತಾಲೂಕಿನಲ್ಲಿ ಇದು ಮುರಾಯಿ ದೇಸಾಯಿ ವಸತಿ ಶಾಲೆ ಆಂಗ್ಲ ಮಾಧ್ಯಮ ನಮ್ಮ ಬಾಲ್ಸಂತದಲ್ಲಿರೋದು ತುಂಬಾ ಇದು ಅನಾಹುತ ಆಗಿದೆ ನಿಜವಾಗ್ಲೂ ಕೂಡ ಅವ್ರ ತಾಯಿ ನೋಡ್ಬೇಕು ಗೋ ಅಂತ ಅಳ್ತಾರೆ ಒಂದೇ ಮಗು ಇವ್ರು ತಂದೆ ಇಲ್ಲ ತಂದೆ ಇಲ್ಲ ಆಕ್ಸಿಡೆಂಟ್ ತಿಳ್ಕೊಂಡಿದ್ದಾರೆ ಮಗು ಹ ಇವ್ರು ಈ ರೀತಿ ಮಾಡಿದ್ದಾರೆ ಇವ್ರಿಗೆನೋ ಸ್ವಲ್ಪ ಏನಾದ್ರು ಮನ ಮರ ಇದೆಯಲ್ಲ ಇವ್ರಿಗೆ ಏನ್ ತಿಳ್ಕೊಂಡಿದ್ದಾರೆ ಇವರು ಒಂದು ಮಗು ತುಂಬಾ ಬ್ರಿಲಿಯಂಟ್ ಇದೆ ಹ ಚೆನ್ನಾಗಿ ಓದ್ತಾನೆ ಚೆನ್ನಾಗಿ ಮಾತಾಡ್ತಾನೆ ಹೆಂಗೆ ಎತ್ತು ಎಲ್ಲ ಹೇಳಿದ್ರೆ ಅಳ್ತು ಹತ್ತು ಹತ್ತು ಇದು ಆಗಿರೋದು ಇವತ್ತು ಸೋಮವಾರ ಇವತ್ತಲ್ಲ ಆಗಿರೋದು ಇದಕ್ಕೆ ಹಿಂದೆ ಎಂಟು ದಿವಸಕ್ಕೆ ಸೋಮಾರ ಆಗಿರೋದು ಇದು ಇವತ್ತು ಬೆಳಕಿಗೆ ಬರ್ತಾ ಇರೋದು ಎಂಟು ದಿವ್ಸದಿಂದ ಎಷ್ಟು ನೆರಳಾಡಿತಾನೆ ಈ ಮಗು ಹೇಳಿ ಹೋಗಿ ಚಿಕ್ಕ ಪ್ರಾಣ ಮಗುದೊಡ್ಡವ್ ದೊಡ್ಡವನ ಹೋಗ್ಲಿ ಎಲ್ಲ ಹೇಳೋದಕ್ಕೆ ಅದನ್ನ ಏನ್ ಹೇಳ್ತಾನೆ ಇಲ್ಲಿ ಇನ್ಚಾರ್ಜ್ ನೀನ್ ಏನಾದ್ರು ಹೇಳಿದ್ರೆ ಜೋರಾ ಕಿರ್ಚಿ ಅಂದ್ರೆ ಒಂದ್ ಏಟ್ಗೆ ಹತ್ತು ಏಟ್ ಹೊಡಿತಾನೆ ಹತ್ರ ಏ ಮನ ಬರೋದಿಲ್ಲ ಅವನಿಗೆ ಹ್ಮ್ ಎಲ್ಲಿಂದ ನಾಪತ್ತ ಇಲ್ಲಿ ಮಕ್ಕಳಿಗೆ ಹೊಡಿಯತ್ತ ಈ ರೀತಿ ಮಾಡ್ತಾನ ಮತ್ತೆ ಒಬ್ಬ ಮಕ್ಕಳಿಗೆ ಶಾಲೆಗೆ ಹೊಸ ಸೇರ್ತಾರ ಮಕ್ಕಳು ಏತ್ ತಿಳ್ಕೊಂಡಿದ್ದಾರೆ ಇಲ್ಲಿ ಕೂಡಲೇ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭೇಟಿ ಕೊಡಬೇಕು ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರದು ಅಂತ ಕಠಿಣವಾದ ಕಾನೂನು ರೀತಿಯಲ್ಲಿ ಏನಿದೆ ಆ ತಗೋಬೇಕು ಅಂತ ಅಂಜು ಬಾಸ್ ಅವರು ಹೇಳ್ತಿದ್ರು ಆ ರೀತಿ ತಗೋಬೇಕು ಅಂತ ಕೂಡಲೇ ನಾನು ಮನೆ ಮಾಡ್ತಾ ಇದೀನಿ ಒಂದು ವೇಳೆ ಏನು ಕಾನೂನು ರೀತಿಯಲ್ಲಿ ಕೂಡಲೇ ಎಫ್ಐಆರ್ ಮಾಡ್ಬೇಕು ಅತನ್ಗೆ ಆ ನೋವು ಬರ್ತದೆ ನಾವು ಎಲ್ಲಾ ಶಾಲೆಗಳು ಭೇಟಿ ಕೊಟ್ಟು ಮಕ್ಕಳು ಬೆಳಿಬೇಕು ಬಾಳ್ಬೇಕು ಮುಂದಿನ ಒಂದು ಜೀವನ ಕಟ್ಕೋಬೇಕು ವಿದ್ಯಾವಂತರಾಗಬೇಕು ಡಾಕ್ಟರ್ಸ್ ಆಗಬೇಕು ಇಂಜಿನಿಯರ್ಸ್ ಆಗಬೇಕು ಡಿ ಸಿ ಹಾಕ್ಬೇಕು ಎಸ್ ಬಿ ಆಗಬೇಕು ಅನ್ನೋ ಕನಸು ಕಂಡಿದ್ದೀವಿ ಮುಲ್ಬಾಲ್ ತಪ್ಪ ಅವರು ಇದು ನೀತಿ ರೀತಿ ಶಾಲೆಯಲ್ಲಿ ಈತಿ ರೀತಿ ಮಕ್ಕಳನ್ನ ಹೊಡೆದ್ರೆ ಮಕ್ಕಳು ಯಾಕೆ ಬೇಗ ಪಡಲ್ಲ ಹೇಳಿ ಅವ್ರ ತಾಯಿ ರೀ ತಾಯಿ ಅವರ ಇಲ್ಲ ಆ ಅಮ್ಮನ ಓ ಅಂತ ಹೇಳ್ತಾರೆ ಅವ್ರ ಮಾವ ಎಲ್ಲಿದ್ದಾರೆ ಅವ್ರ ಮಾವ ಎಲ್ಲ ಇದ್ರು ಪಾಪ ಅವಳನ್ನ ಓ ಅಂತ ಅಳ್ತಾನೆ ಹಾಂ ಎಷ್ಟು ನೋವಾಗುತ್ತೆ ಹೇಳಿ ಅವನು ಕಾಲೇ ಮುರಿದು ಹಾಕಿಬಿಟ್ಟಿದ್ದಾರೆ ನಡೀಕಾಗ್ತಲ್ಲ ಅವ್ನಿಗೆ ಪರಿಸ್ಥಿತಿ ಈ ರೀತಿ ಆಗಿದೆ ಕೂಡಲೇ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮನವಿ ಮಾಡ್ತಾ ಇದ್ದೀನಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಂಜು ಬಸ್ ಕೂಡಲೇ ಬಂದು ಇದನ್ನ ಇಲ್ಲಿ ಪರಿಶೀಲನೆ ಮಾಡಿ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟು ಎಲ್ಲರನ್ನು ಕರೆಸಿ ಇಲ್ಲೊಂದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಇದು ಕೂಡಲೇ ಸರಿಪಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಈ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ಮನವಿ ಮಾಡ್ತಾ ಇದ್ದೀನಿ ನಮಸ್ಕಾರ